ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಇಂದಿನ ವಿಡಿಯೋನ ನೀವು ನೋಡ್ತಾ ಇದ್ದೀರಾ ಅಂದರೆ ಖಂಡಿತ ನೀವು ಸೌಭಾಗ್ಯಶಾಲಿಗಳಾಗಿದ್ದೀರಾ. ಬಾಬಾ ಇವತ್ತಿನ ದೈವಿಕ ಸಂದೇಶದ ಮೂಲಕ ತಿಳಿಸ್ತಾ ಇದ್ದಾರೆ, ಜೀವನದಲ್ಲಿ ಮಗು ನಿನಗೆ ಮತ್ತೊಂದು ಒಳ್ಳೆಯ ಅವಕಾಶ ಮರಳಿ ಸಿಗಲಿದೆ. ನೀನು ಕೆಲವನ್ನ ಕಳೆದುಕೊಂಡಿದ್ದೆ, ಅವುಗಳನ್ನು ಮರಳಿ ಪಡೆಯುವ ಸುಸಮಯವಿದಾಗಿದೆ ಎಂದು ತಿಳಿಸುತ್ತಿದ್ದಾರೆ. ಹಾಗೆ ಬಾಬಾ ಹೇಳುತ್ತಿದ್ದಾರೆ, ಕೆಲವು ಸಂಬಂಧಗಳು ಅಪೂರ್ಣಗೊಂಡಿದ್ದವು. ಜೀವನದಲ್ಲಿ ಗುರಿ ತಲುಪುವ ಹಂಬಲದಲ್ಲಿ ನಿನ್ನ ಹೆಜ್ಜೆಗಳು ಎಲ್ಲವನ್ನ ಬಿಟ್ಟು ಮುಂದೆ ಸಾಗಿದ್ದವು. ಆದರೆ ಈಗ ಮಗು, ಆ ಸಂಬಂಧಗಳು ನಿನಗೆ ಹತ್ತಿರವಾಗುತ್ತಿವೆ. ನೀನು ಕೂಡ ಆ ಸಂಬಂಧಗಳಿಗೆ ಬೆಲೆ ಕೊಟ್ಟು ಜೀವನದ ಅರ್ಥವನ್ನು ತಿಳಿದು ಮುಂದೆ ಸಾಗುತ್ತಿದ್ದೀಯ. ಖಂಡಿತ ನಿನ್ನ ಭವಿಷ್ಯ ಉಜ್ವಲವಾಗುತ್ತದೆ. ನಿಧಾನ ನಿಧಾನವಾಗಿ ನಿನ್ನಿಂದ ದೂರವಾದ ವ್ಯಕ್ತಿಗಳು, ವಸ್ತುಗಳು ನಿನ್ನ ಹತ್ತಿರ ಸೇರುವ ಸಮಯವಿದು. ನಿನ್ನ ವಿಚಾರದಲ್ಲಿ ಅದ್ಭುತ ಪರಿವರ್ತನೆಯಾಗಲಿದೆ. ನಿನ್ನ ದೃಷ್ಟಿಕೋನ ಸಕಾರಾತ್ಮಕವಾಗಿದೆ. ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಯಾವುದೇ ಬಾಧೆ ಇರುವುದಿಲ್ಲ. ನೀನು ಬಯಸುತ್ತಿರುವ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ನಿನ್ನದಾಗುತ್ತದೆ. ನೀನು ಸೌಭಾಗ್ಯಶಾಲಿಯಾಗಿರುವೆ ಕಂದ. ನಿನ್ನ ಜೀವನ ಅದ್ಭುತವಾಗಲಿದೆ. ಸಕಾರಾತ್ಮಕ ಶಕ್ತಿಯ ಊರ್ಜೆಗಳು ನಿನ್ನ ಬಳಿ ಇವೆ. ಇದರಿಂದ ನೀನು ಅಂದುಕೊಂಡದ್ದನ್ನು ಸಾಧಿಸಿ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತನ್ನು ಪಡೆಯುವುದರ ಜೊತೆಗೆ ನಿನ್ನ ಗುರಿ ಸಾಧನೆಯನ್ನು ಮಾಡುವೆ. ನೀನು ಜೀವನದಲ್ಲಿ ಬಹಳ ಮುಂದೆ ಸಾಗುತ್ತೀಯ. ಬಾಬಾ ಹೇಳುತ್ತಿದ್ದಾರೆ, ನನ್ನ ಕೃಪೆ ನಿನ್ನ ಮೇಲಿರುವ ತನಕ ಯಾವುದೇ ರೀತಿ ನಿನಗೆ ಸಮಸ್ಯೆಗಳೇ ಆಗಲಿ ಅಡೆತಡೆಗಳೇ ಆಗಲಿ ಬಾಧಿಸುವುದಿಲ್ಲ. ಎಲ್ಲ ಕಾರ್ಯಗಳಲ್ಲೂ ನಿನಗೆ ಗೆಲುವು ಸಿಗುತ್ತದೆ ಮಗು. ನಿನ್ನ ಕೆಲವು ಸಂಬಂಧಗಳು ಸುಧಾರಿಸುತ್ತವೆ. ನೀನು ಕಂಡ ಕನಸು ಸಾಕಾರಗೊಳ್ಳುವ ಸಮಯವಿದು. ನಿನ್ನ ಹೆಜ್ಜೆಗಳು ಸಫಲತೆಯತ್ತ ಸಾಗುತ್ತಿವೆ. ನಿನಗಾಗಿ ನಾನು ಸಫಲತೆಯನ್ನು ಕೊಡುವೆ ಕಂದ. ನಿನ್ನ ಜೀವನದಲ್ಲಿ ಬಹಳ ದೊಡ್ಡ ಸಂತೋಷದ ಸಮಾಚಾರ ನಿನ್ನನ್ನು ಹುಡುಕಿ ಬರುತ್ತಿದೆ. ನೀನು ಮಾಡಿದ ಒಳ್ಳೆಯ ಕರ್ಮಗಳೇ ನಿನ್ನ ಸಮಯ ಬದಲಿಸಿವೆ ಮಗು. ನಿನಗಾಗಿ ಒಳ್ಳೆಯದನ್ನು ಮಾಡಲು ಸಮಯ ಸಿದ್ಧವಾಗಿದೆ. ಬಾಬಾ ಹೇಳುತ್ತಿದ್ದಾರೆ, ನಾನು ಬಹಳ ದೊಡ್ಡ ಯೋಜನೆ ಮಾಡಿದ್ದೇನೆ. ನಿನಗೆ ಬಹಳ ಅದ್ಭುತವಾದ ಜೀವನ ಸಿಗುತ್ತದೆ. ನೀನು ಯೋಚಿಸಿರಲೂ ಸಾಧ್ಯವಿಲ್ಲ. ದುಃಖ ಸಮಸ್ಯೆಗಳ ಬಾಧೆ ದೂರ ಸರಿಯುತ್ತವೆ ಕಂದ. ಆರೋಗ್ಯ ಸುಧಾರಿಸುತ್ತದೆ. ಮುಖದಲ್ಲಿ ನಗು ಮೂಡುತ್ತದೆ. ಜೀವನ ಸರಿಯಾಗುತ್ತದೆ ಎನ್ನುವ ಭರವಸೆ ನಿನ್ನಲ್ಲೂ ಮೂಡುತ್ತಿದೆ. ಇದೇ ಸಕಾರಾತ್ಮಕ, ಇದೇ ದೃಢ ವಿಶ್ವಾಸವೇ ನಿನಗೆ ನಿನ್ನ ಗುರಿ ತಲುಪಿಸುತ್ತವೆ. ಬಾಬಾ ಹೇಳುತ್ತಿದ್ದಾರೆ, ಮಗು, ಸಮಯದ ಜೊತೆಗೆ ಎಲ್ಲವೂ ಸರಿಯಾಗುತ್ತದೆ. ನಿನ್ನ ಎಲ್ಲ ಸಮಸ್ಯೆಗಳು ದೂರ ಸರಿಯುತ್ತವೆ. ಬಾಬಾ ಹೇಳುತ್ತಿದ್ದಾರೆ, ನಿನಗಾಗಿ ಮುಚ್ಚಿದೆ ಅಂದುಕೊಂಡಿರುವ ಒಂದು ಬಾಗಿಲು ತೆರೆಯುತ್ತದೆ ಕಂದ. ವಿಶ್ವಾಸವಿಡು. ಇದು ನಿನ್ನ ಜೀವನದಲ್ಲಿ ಬಹಳ ದೊಡ್ಡ ಬದಲಾವಣೆ ತರುತ್ತದೆ. ಯಾವುದರ ಕಡೆ ನೀನು ತಾತ್ಸಾರ ಮಾಡಿದ್ದೀಯೋ ಅಂದಲೇ ನಿನಗೆ ಒಳ್ಳೆಯದಾಗುತ್ತದೆ ಮಗು. ಸಮಯ ಮತ್ತು ಪರಿಸ್ಥಿತಿ ಎರಡೂ ಅನುಕೂಲಕರವಾಗಿದೆ. ನಿನ್ನ ಜೀವನದಲ್ಲಿ ನೀನಂದುಕೊಂಡಂತೆ ಒಂದು ಪ್ರಕಾಶಮಾನವಾದ ಬೆಳಕಿನೊಂದಿಗೆ ನಿನ್ನ ಕನಸು ನನಸಾಗುತ್ತದೆ. ನಿನ್ನ ಜೀವನ ಸುಂದರವಾಗಲಿದೆ. ನಿನ್ನ ಮಗುವು ನಿನ್ನ ಮಡಿಲು ಸೇರುವ ಸಮಯವಿದು. ದೃಢ ವಿಶ್ವಾಸದಿಂದ ಪ್ರಾಮಾಣಿಕವಾಗಿ ಪ್ರಯತ್ನಿಸು. ನೀನು ಪಟ್ಟ ಶ್ರಮಕ್ಕೆ ತಕ್ಕ ಪ್ರತಿಫಲ ನೀನಂದುಕೊಂಡಂತೆ ಮೂವತ್ತು ದಿನದ ಒಳಗೆ ಸಿಗುತ್ತದೆ ಮಗು. ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಪ್ರಯತ್ನಿಸು. ನನ್ನ ಮೇಲೆ ಭರವಸೆ ಇಡು. ಚಿಂತೆ ಮಾಡಬೇಡ, ಚಿಂತನೆ ಮಾಡು. ಖಂಡಿತ ನೀನಂದುಕೊಂಡ ಗುರಿಯನ್ನ ನೀನು ತಲುಪುತ್ತೀಯ.
ನೀನಂದುಕೊಂಡಂತೆ ನೀನು ಇಚ್ಛಿಸಿದ ಕೆಲಸ ನಿನ್ನನ್ನು ಸೇರುತ್ತದೆ. ನಿನ್ನನ್ನು ಬಿಟ್ಟು ಬಹಳ ದೂರ ಹೋದ ಒಂದು ಸಂಬಂಧ ನಿನ್ನ ಬಳಿ ಬಂದು ಕ್ಷಮೆಯಾಚಿಸುತ್ತದೆ. ನಿನ್ನ ಒಳ್ಳೆಯ ಶುದ್ಧ ಕರ್ಮಗಳ ಉದ್ದೇಶದಿಂದ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲು ಬಯಸುತ್ತಿರುವೆ. ನಿನ್ನ ಶುದ್ಧ ಉದ್ದೇಶಗಳ ಕರ್ಮವೇ ಸಕಲ ಸೌಭಾಗ್ಯಗಳಿಂದ ನಿನ್ನ ಕುಟುಂಬವನ್ನು ಸಕಾರಾತ್ಮಕ ಊರ್ಜೆಗಳಿಂದ ಸಮೃದ್ಧವಾಗಿಸುತ್ತಿದೆ ಕಂದ. ಇನ್ನು ಮುಂದೆ ನಿನ್ನಿಂದ ಯಾವುದೇ ರೀತಿ ತಪ್ಪುಗಳಾಗುವುದಿಲ್ಲ. ಹಾಗಾಗಲು ನಾನೆಂದಿಗೂ ಬಿಡುವುದಿಲ್ಲ. ನಿನ್ನನ್ನು ಮಾರ್ಗದರ್ಶನ ಮಾಡುತ್ತಲೇ ಇರುತ್ತೇನೆ, ನೆರಳಿನಂತೆ ಹಾಗೆ ಗುರುವಿನಂತೆ ಕಂದ. ನಿನ್ನ ರಕ್ಷಣೆಯ ಭಾರ ನಾನು ಭರಿಸಿದ್ದೇನೆ, ಚಿಂತೆ ಮಾಡಬೇಡ. ನನ್ನ ಚಿಂತನೆಯನ್ನು ಮಾಡುತ್ತಾ ಮುಂದೆ ಸಾಗು. ಹಾಗಾಗಿ ಈಗ ನಿನ್ನ ಜೀವನ ಬದಲಾಗುತ್ತಿದೆ. ನೀನಂದುಕೊಂಡಂತೆ ನಿನ್ನ ಜೀವನ ಒಳ್ಳೆಯ ತಿರುವನ್ನು ಪಡೆದುಕೊಳ್ಳುತ್ತಿದೆ. ನೀನು ಬಯಸಿದ್ದು ಖಂಡಿತ ಸಿಗುತ್ತದೆ ಮಗು. ಗೌರವ, ಆದರ, ಪ್ರೀತಿ ನೀನು ಬಯಸಿದ್ದಿದ್ದರೂ ನಿನ್ನ ಬಳಿ ಬರುತ್ತಿದೆ. ನಿನ್ನ ನಿರೀಕ್ಷೆಗಿಂತ ಉತ್ತಮವಾಗಿಯೇ ನಿನ್ನ ಗೆಲುವು ನಿಶ್ಚಯವಾಗಿದೆ ಕಂದ. ನೀನು ಬಯಸುವ ನೆಮ್ಮದಿಯ ಜೊತೆ ಖುಷಿಯ ವಿಚಾರಗಳು ನಿನ್ನನ್ನು ಬಂದು ಸೇರುತ್ತವೆ. ನೀನು ಬಹಳ ದಿನಗಳಿಂದ ಬಯಸುತ್ತಿರುವ ಕೆಲಸ ನಿನ್ನದಾಗುತ್ತದೆ. ನಿನ್ನನ್ನು ಬೇಡ ಎಂದು ದೂರ ತಳ್ಳಿದವರು ನಿನ್ನ ಬಳಿ ಬಂದು ಕ್ಷಮೆಯಾಚಿಸುತ್ತಾರೆ. ಆಕಸ್ಮಿಕವಾಗಿ ಬಹಳಷ್ಟು ಬದಲಾವಣೆ ಜೊತೆ ನಿನಗೆ ಬಹಳಷ್ಟು ಸಿಗುವುದರಲ್ಲಿದೆ. ನಿನ್ನ ಜೀವನ ಬದಲಾಗುತ್ತದೆ. ಮುಂದೆ ಸಾಗು. ನೀನು ಮಾಡಿದ ಕರ್ಮಗಳಿಂದ, ದಾನ ಧರ್ಮದ ಸೇವೆ ಪೂಜೆಗಳಿಂದ, ಪೂರ್ವಕ ಸಮರ್ಪಣೆಯಿಂದ ನಿನ್ನ ಪೂರ್ವಜರು ಪ್ರಸನ್ನರಾಗಿದ್ದಾರೆ. ನಿನ್ನ ಕುಟುಂಬದ ಮೇಲೆ ಅವರ ಆಶೀರ್ವಾದವಿದೆ. ಅಂತರಾತ್ಮದಲ್ಲಿರುವ ನಾನು ನಿನ್ನಿಂದ ಒಳ್ಳೆಯ ಕೆಲಸ ಮಾಡಿಸುತ್ತಿರುವೆ, ಮಾರ್ಗದರ್ಶನ ನೀಡುತ್ತಿರುವೆ, ನಿನ್ನನ್ನು ರಕ್ಷಣೆ ಮಾಡುತ್ತಿರುವೆ. ನಿನ್ನಿಂದ ಯಾವುದೇ ತಪ್ಪುಗಳಾಗುವುದಿಲ್ಲ ಕಂದ. ನನ್ನ ಮಾರ್ಗದರ್ಶನ ಸದಾ ನಿನ್ನ ಬಳಿ ಇರುತ್ತದೆ, ರಕ್ಷಣೆಯಂತೆ. ಪೂರ್ವಜರು ನಿನ್ನನ್ನು ಹರಸಿದ್ದಾರೆ, ಆಶೀರ್ವದಿಸಿದ್ದಾರೆ. ಇದರಿಂದ ನಿನ್ನ ಕುಲ ಉದ್ಧಾರವಾಗುತ್ತದೆ. ನೀನು ನಿನ್ನ ಹಿಂದಿನ ಜೀವನದಲ್ಲಿ ಅನೇಕ ರೀತಿಯ ಸಂಘರ್ಷಗಳನ್ನು ಎದುರಿಸಿದ್ದೀಯ, ಬಹಳ ಸಮಸ್ಯೆಗಳನ್ನು ಎದುರಿಸಿದ್ದೀಯ, ನಿಂದನೆ ಅವಮಾನಗಳನ್ನು ಸಹಿಸಿದ್ದೀಯ ಕಂದ. ಆದರೂ ತಾಳ್ಮೆಯಿಂದ ನನ್ನ ಮೇಲೆ ಭರವಸೆ ಇಟ್ಟು ಪ್ರಾಮಾಣಿಕವಾಗಿ ನಿನ್ನ ಕೆಲಸ ಮಾಡಿದ್ದೀಯ. ನಿನ್ನ ಈ ತಾಳ್ಮೆಗೆ ಫಲ ಸಿಗುವ ಸಮಯವೇ ಇದಾಗಿದೆ ಮಗು. ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಮಕ್ಕಳ ಭವಿಷ್ಯ ಉಜ್ವಲವಾಗುತ್ತದೆ. ಏಕೆಂದರೆ ನಿನ್ನ ಮಕ್ಕಳ ಸಂಪೂರ್ಣ ಜವಾಬ್ದಾರಿಯನ್ನು ನಾನು ಭರಿಸಿದ್ದೇನೆ. ನೀನಂದುಕೊಂಡಂತೆ ನಿನ್ನ ಮಕ್ಕಳ ಕಲ್ಯಾಣವಾಗುತ್ತದೆ. ನೀನು ಬಯಸಿದಂತೆ ನೀನು ನಿನ್ನ ಮಕ್ಕಳ ಮಕ್ಕಳನ್ನು ಎತ್ತಿ ಆಡಿಸುವ ಸುಸಂದರ್ಭ ಒದಗಿ ಬಂದಿದೆ ಕಂದ. ನನ್ನ ಆಶೀರ್ವಾದ, ಮಾರ್ಗದರ್ಶನ, ರಕ್ಷಣೆ ಪೂರ್ಣವಾಗಿ ನಿನ್ನ ಜೀವನ, ನಿನ್ನ ಕುಟುಂಬದವರ ಜೀವನ ಬದಲಿಸುತ್ತದೆ. ನೀನು ಯೋಚಿಸದ ರೀತಿಯಲ್ಲಿ ಸಂತೋಷವು ನಿನ್ನನ್ನು ಬಂದು ಸೇರುತ್ತದೆ. ನೀನು ಮಾಡುತ್ತಿರುವ ಪ್ರತಿ ಪರಿಹಾರಗಳಿಗೂ ಫಲ ಸಿಗುತ್ತದೆ. ನಿನ್ನ ಜೀವನ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಮಾಡುತ್ತಿರುವ ಪ್ರಯತ್ನಗಳು ಎಂದಿಗೂ ವ್ಯರ್ಥವಾಗುವುದಿಲ್ಲ. ನಾನು ನಿನ್ನ ಜೀವನಕ್ಕೆ ಅರ್ಥಪೂರ್ಣವಾದ ಫಲ ಸಿಗುವಂತೆ ಮಾಡುತ್ತೇನೆ. ನಿನ್ನ ನಾಲ್ಕು ಕಡೆ ಸಕಾರಾತ್ಮಕ ಊರ್ಜೆಗಳ ಶಕ್ತಿ ರಕ್ಷಣೆ ಮಾಡುತ್ತಿವೆ. ನಿನ್ನಲ್ಲಿರುವ ಅನೇಕ ರೀತಿಯ ಕೊರತೆಗಳನ್ನು ದೂರ ಮಾಡುವ ನಿರ್ಣಯ ಈ ಶಕ್ತಿಯ ಊರ್ಜೆಗಳು ತೆಗೆದುಕೊಂಡಿವೆ. ಭರವಸೆ ಇಡು. ನಿನ್ನಲ್ಲಿ ಸಕಾರಾತ್ಮಕ ಊರ್ಜೆಗಳ ಶಕ್ತಿ ಹೆಚ್ಚಾಗುತ್ತದೆ. ಇದರಿಂದ ಆತ್ಮವಿಶ್ವಾಸ, ಧೈರ್ಯ ಹೆಚ್ಚುತ್ತದೆ. ಇದರಿಂದ ನೀನಂದುಕೊಂಡ ಸಾಧನೆ ನಿನ್ನಿಂದಾಗುತ್ತದೆ ಕಂದ.
ಹಗಲಿರುಳೆನ್ನದೆ ಓದಿನಲ್ಲಿ ಶ್ರಮ ಪಡುತ್ತಿರುವೆ. ಖಂಡಿತ ನೀನಂದುಕೊಂಡಂತೆ ನಿನ್ನ ಜೀವನ, ಈ ಪ್ರಯತ್ನ ನಿನ್ನ ಜೀವನದಲ್ಲಿ ಒಂದು ಸಾಧನೆಗೆ ಕಾರಣವಾಗುತ್ತದೆ. ದೂರವಾದವರು ನಿನ್ನ ಬಳಿ ಬರಲಿದ್ದಾರೆ. ನಿನ್ನ ಜೀವನ ಒಂದು ಒಳ್ಳೆಯ ಹೊಸ ಆಯಾಮ ಪಡೆದುಕೊಳ್ಳುತ್ತದೆ. ನಿನ್ನಲ್ಲಿದ್ದ ಕೊರತೆಗಳು ದೂರವಾಗುತ್ತವೆ. ನೀನಂದುಕೊಂಡಂತೆ ನೀನು ಸಾಧನೆ ಮಾಡುತ್ತೀಯ. ನಿನ್ನ ಜೀವನ ನೀನಂದುಕೊಂಡಂತೆ ಇರಲಿಲ್ಲ. ನಿನ್ನನ್ನು ತಿರಸ್ಕರಿಸಿ ಅವಮಾನಿಸಿದವರು ಇದ್ದಾರೆ. ನೋಡು ಮಗು, ಆ ಎಲ್ಲ ದಿನಗಳು ಹೇಗೆ ದೂರವಾಗಿವೆ, ಯಾವ ರೀತಿ ಬದಲಾಗಿವೆ. ಇನ್ನು ಮುಂದೆ ನಿನ್ನ ಜೀವನ ಸಂತೋಷ, ನೆಮ್ಮದಿ, ಆರೋಗ್ಯ, ಶಾಂತಿಯನ್ನು ಪಡೆದುಕೊಳ್ಳುತ್ತದೆ. ಇದಕ್ಕೆಲ್ಲ ಕಾರಣ ನಿನ್ನ ದೃಢವಾದ ವಿಶ್ವಾಸದ, ಸಮರ್ಪಣೆಯ, ಭಕ್ತಿಯ ಭಾವಕಂದ. ನಿಂದಾಗದು ಎನ್ನುವ ಕೆಲಸವೂ ಇಲ್ಲವೇ ಇಲ್ಲ ಮಗು, ನಿನ್ನಿಂದ ಎಲ್ಲವೂ ಸಾಧ್ಯ. ಹಿಂದಿನ ದಿನಗಳಲ್ಲಿ ನೀನು ಬಹಳ ಸಂಘರ್ಷ ಮಾಡಿದ್ದೀಯ, ಸಂಪೂರ್ಣವಾದ ಹೋರಾಟದಲ್ಲಿ ಮುಂದೆ ಸಾಗಿದ್ದೀಯ. ಖಂಡಿತ ಈ ಪ್ರಾಮಾಣಿಕ ಪ್ರಯತ್ನಕ್ಕೆ ಪರಿಶ್ರಮ ಪಟ್ಟಿರುವೆ. ಆದರೆ ನಿನಗೆ ಕೆಲವು ಬಾರಿ ಯಾವುದೇ ರೀತಿ ಫಲ ಸಿಗಲಿಲ್ಲ ಎಂದು ಕೊರಗಿದ್ದೀಯ. ಆದರೂ ನಂಬಿಕೆಯನ್ನು ಕಳೆದುಕೊಳ್ಳಲಿಲ್ಲ. ನನ್ನ ಮೇಲೆ ಪೂರ್ಣ ಭರವಸೆ ಇಟ್ಟು ಸಮರ್ಪಣೆಯಾಗಿದ್ದೀಯ. ಸಮರ್ಪಣೆಗೆ ಫಲವೆಂಬಂತೆ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ಖಂಡಿತ ನಿನ್ನ ಇಚ್ಛೆಗಳನ್ನು ಈಡೇರಿಸುತ್ತೇನೆ. ನಿನ್ನ ಜೀವನ, ನಿನ್ನ ಕುಟುಂಬವನ್ನು ನಾನು ಸಂರಕ್ಷಿಸುತ್ತಿದ್ದೇನೆ ಮಗು. ಒಂದು ದಿನ ಎಲ್ಲವೂ ಸರಿಯಾಗುತ್ತದೆ ಎನ್ನುವ ಭರವಸೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತರುತ್ತಿದೆ. ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಹೆಜ್ಜೆ ಇಡು. ಆ ವಿಶ್ವಾಸವೇ ನಿನ್ನ ಜೀವನವನ್ನು, ನಿನ್ನ ಭವಿಷ್ಯವನ್ನು ನಿನಗೆ ವೃದ್ಧಿಸಿಕೊಡುತ್ತದೆ. ನಿನ್ನ ಒಳ್ಳೆಯ ಜೀವನ, ನಿನ್ನ ಉತ್ತಮವಾದ ಭವಿಷ್ಯ ನಿನ್ನ ನಿರೀಕ್ಷೆಯಲ್ಲೇ ಇದೆ ಕಂದ. ಎಂದಿಗೂ ನಂಬಿಕೆಯನ್ನು ಕಳೆದುಕೊಳ್ಳಬೇಡ. ಪೂರ್ಣವಾದ ಸಮರ್ಪಣಾ ಭಾವದ ನಾನು ನಿನ್ನನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಅದಕ್ಕಾಗಿ ಈ ಸಂದೇಶ ನಿನಗೆ ಸಿಗುತ್ತಿದೆ. ಇದರಲ್ಲಿರುವ ಸಕಾರಾತ್ಮಕ ಆಶೀರ್ವಾದಗಳು ನಿನ್ನನ್ನು ಸೇರುತ್ತವೆ, ನಿನ್ನನ್ನು ಸಮೃದ್ಧವಾಗಿಸುತ್ತವೆ, ನಿನ್ನ ಕುಟುಂಬವನ್ನು ರಕ್ಷಿಸುತ್ತವೆ. ನೀನಂದುಕೊಂಡಂತೆ ನಿನ್ನ ಕಾರ್ಯಗಳಲ್ಲಿ ಯಶಸ್ಸನ್ನು, ಗೆಲುವನ್ನು ಕಾಣುತ್ತೀಯ. ಸಂದೇಶದ ಮೂಲಕ ಒಮ್ಮೆ ನಿನಗೆ ಒಂದು ಒಳ್ಳೆಯ ಅವಕಾಶವನ್ನು ಕೊಡುತ್ತಿದ್ದೇನೆ, ಸ್ವೀಕರಿಸು. ದೃಢವಾದ ಹೆಜ್ಜೆಯೊಂದಿಗೆ ಮುಂದೆ ಸಾಗು. ನಾನು ನಿನ್ನ ಜೊತೆಯೇ ಇದ್ದೇನೆ. ನೀನಂದುಕೊಂಡಂತೆ ನಿನ್ನ ಜೀವನ ಒಳ್ಳೆಯ ರೀತಿಯಲ್ಲಿ ಸಾಗುತ್ತದೆ. ಎಲ್ಲ ದುಃಖಗಳು ದೂರವಾಗುತ್ತವೆ, ಸಮಸ್ಯೆಗಳು ಮಾಯವಾಗುತ್ತವೆ. ಎಂದರೆ ನೀನು ಬಹಳ ಶ್ರೇಷ್ಠ ಕರ್ಮವನ್ನು ಮಾಡುತ್ತಿದ್ದೀಯ. ಶ್ರೇಷ್ಠ ಕರ್ಮದ ಫಲ ನಿನ್ನನ್ನು ಬಂದು ಸೇರುವ ಸಮಯವೂ ಇದಾಗಿದೆ ಕಂದ. ನಿನ್ನ ಜೀವನದಲ್ಲಿ ಕೆಲವು ಸಣ್ಣ ಪುಟ್ಟ ಬದಲಾವಣೆಗಳಾಗುತ್ತಿವೆ ಎಂದರೆ ಕೂಡ ನನ್ನ ಆಶೀರ್ವಾದವೇ ಆಗಿದೆ ಕಂದ. ನಿನ್ನ ಆರೋಗ್ಯ ಸರಿಯಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಮಕ್ಕಳ ಸೌಭಾಗ್ಯ ವೃದ್ಧಿಯಾಗುತ್ತದೆ. ಮಕ್ಕಳು ಒಳ್ಳೆಯ ಗೆಲುವಿನೊಂದಿಗೆ ಒಳ್ಳೆಯ ಹುದ್ದೆಯನ್ನು ಅಲಂಕರಿಸುತ್ತಾರೆ. ಇದು ನನ್ನ ಭರವಸೆಯಾಗಿದೆ. ನೀನು ಪ್ರತಿಯೊಂದು ವಿಷಯವನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀಯ. ಖಂಡಿತ ಆ ಸಮರ್ಪಣಾ ಭಾವವನ್ನು ನಾನು ಸ್ವೀಕರಿಸಿದ್ದೇನೆ ಕಂದ. ಅದಕ್ಕೆ ತಕ್ಕ ಹಾಗೆ ಯೋಜನೆ ಸಿದ್ಧತೆಗಳನ್ನು ನಾನು ಮಾಡಿಕೊಡುತ್ತೇನೆ. ನಂಬಿಕೆಯೊಂದಿಗೆ ದೃಢ ವಿಶ್ವಾಸವಿಟ್ಟು ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ಇನ್ನೈದು ದಿನಗಳಲ್ಲಿ ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಯಾಗಲಿದೆ. ಆ ಬದಲಾವಣೆ ನಿನ್ನ ಜೀವನದಲ್ಲಿ ಕೆಲವು ಪಾಠಗಳನ್ನು ಕಲಿಸಿದರೆ ಕೆಲವು ಸಂತೋಷಗಳನ್ನು ತಂದುಕೊಡುತ್ತದೆ.
ನೀನಂದುಕೊಂಡ ಕೆಲಸ ಆಗುತ್ತದೆ ಮಗು. ನೀನು ಬಯಸುತ್ತಿರುವ ಬದಲಾವಣೆ ನಿನ್ನ ಜೀವನದಲ್ಲಾಗುತ್ತದೆ. ನನ್ನ ಪಾದಗಳಲ್ಲಿಟ್ಟು ಶರಣಾಗಿದ್ದೀಯ, ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನು ನೀನು ಜೀವನದುದ್ದಕ್ಕೂ ಪಡೆದುಕೊಳ್ಳುವೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು. ರಾಮ ಹರೇ ರಾಮ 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 ಹರೇ ಹರೇ, ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.